ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಇಂದು ನಾವು 4ನೇ ತರಗತಿ ಸವಿಗನ್ನಡ ಟೆಕ್ಸ್ಟ್ ಬುಕ್ಕಲ್ಲಿರುವ ಪಾಠ 5 Ajjiya Thotadalli Ondhu Dina ಈ ಪಾಠನ ಅರ್ಥ ಮಾಡಿಕೊಂಡು ಅಭ್ಯಾಸಗಳನ್ನು ಸಂಪೂರ್ಣವಾಗಿ ಸಾಲ್ವ್ ಮಾಡೋಣ. ಮಕ್ಕಳೇ, ರಜಾ ಬಂದರೆ ಮಜಾ ಅಲ್ವಾ? ರಜಾ ಅಂದ ತಕ್ಷಣ ನಮಗೆ ಫಸ್ಟ್ ನೆನಪಾಗೋದೇನು ಹೇಳಿ? ಅಜ್ಜಿ ಮನೆ. ಅಜ್ಜಿ ಮನೆ ಹಳ್ಳಿಯಲ್ಲಿದ್ದರೆ ಮಜವೋ ಮಜಾ. ಹಳ್ಳಿಯಲ್ಲಿರೋ ಫ್ರೆಂಡ್ಸು ನಮಗೋಸ್ಕರ ಕಾಯ್ತಾ ಇರ್ತಾರೆ. ನಾವು ಎಲ್ಲರೊಡನೆ ಬೆರೆತು ಮಣ್ಣಿನ ಮಕ್ಕಳಾಗೋದ್ರಲ್ಲಿ ಡೌಟೇ ಇಲ್ಲ. ಈಗ ನಾವು ಒಂದು ಊರಿನ ಬಗ್ಗೆ ಪಾಠ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಆ ಊರು ನಿಮ್ಮೂರು ಆಗಿರ್ಬೋದು, ನೋಡೋಣ. ಇಲ್ಲಿ ನೋಡಿ ಮಕ್ಕಳೇ, ಕಲಿಕೆಯ ದಾರಿ. ಇಲ್ಲಿ ಕೆಲವು ಬೆಳೆಗಳನ್ನು ಕೊಟ್ಟಿದ್ದಾರೆ, ಇದನ್ನು ಗುರುತಿಸಿ ಹೇಳಬೇಕು. ಇದು ಕಾಫಿ, ಸೀಬೆ, ಅಡಿಕೆ, ಜೋಳ, ರಾಗಿ, ಭತ್ತ, ಬ್ಯಾಂಬು ಮತ್ತು ಮೆಣಸು. ಈಗ ಪಾಠ ಸ್ಟಾರ್ಟ್ ಮಾಡೋಣ. ಪಾಠ ಇದು Ajjiya Thotadalli Ondhu Dina. ಮಲೆನಾಡಿನ ತಪ್ಪಲಿನಲ್ಲಿರುವ ಒಂದು ಊರು. ಮಲೆನಾಡಿನ ತಪ್ಪಲಿನಲ್ಲಿ ಒಂದು ಊರಿರುತ್ತೆ. ಈ ಊರಿನ ಹೆಸರು ಕಣಬೂರು ಅಂತ. ಅಲ್ಲಿ ಒಂದು ಹಿರಿಯ ಪ್ರಾಥಮಿಕ ಶಾಲೆ ಇರುತ್ತೆ, ಅಲ್ಲೊಂದು ಸ್ಕೂಲ್ ಇರುತ್ತೆ. ಆ ಸ್ಕೂಲಲ್ಲಿರೋ ಮಕ್ಕಳಲ್ಲಿ ಒಬ್ಬನಾದ ಕಿಶೋರ ಅಂತ ಇರ್ತಾನೆ. ಅವನ ಅಜ್ಜಿ ತೋಟಕ್ಕೆ ಗುರುಗಳ ಜೊತೆಯಲ್ಲಿ, ಅಂದರೆ ಟೀಚರ್ ಜೊತೆಯಲ್ಲಿ ಮಕ್ಕಳೆಲ್ಲರೂ ಪಿಕ್ನಿಕ್ಕಿಗೆ ಹೊರಡ್ತಾರೆ. ಈ ಕಿಶೋರನ ಅಜ್ಜಿ ಮನೆಯಲ್ಲಿರುತ್ತೆ ಗೊತ್ತಾ? ಬೆಟ್ಟದ ತಪ್ಪಲಿನಲ್ಲಿರುತ್ತೆ. ಈ ಮನೆ ಹಿಂದೆ ಗುಡ್ಡದಲ್ಲಿ ಗೇರು ಮರಗಳಿರುತ್ತೆ, ಅಡಿಕೆ ತೋಟ ಇರುತ್ತೆ. ಆ ಅಡಿಕೆ ತೋಟ ದಾಟಿ ಮುಂದೆ ಹೋದರೆ ಭತ್ತದ ಗದ್ದೆಗಳಿರುತ್ತೆ. ಮಕ್ಕಳೆಲ್ಲರೂ ಗದ್ದೆ ಹತ್ರ ಬಂದು ತಲುಪಿದ್ರು. ಅಜ್ಜಿ ಮನೆಗೆ ಹೋಗಿ, ಗೇರು ಮರದ ಹತ್ರ ಹೋಗಿ, ಅಡಿಕೆ ತೋಟ ದಾಟಿ ನೆಕ್ಸ್ಟು ಭತ್ತದ ಗದ್ದೆಗಳ ಹತ್ರ ಬರ್ತಾರೆ. ಆಗ ಪೀಟರ್ ಅನ್ನೋ ಹುಡುಗ, ಇದು ಯಾವ ಬೆಳೆ ಅಂತ ಕೇಳ್ತಾನೆ. ಅದಕ್ಕೆ ಟೀಚರ್ ಏನು ಹೇಳ್ತಾರೆ, ಇದು ಭತ್ತದ ಬೆಳೆ. ಓ, ಇದೇನಾ ಭತ್ತದ ಪೈರು ಅಂತ ಒಂದು ತೆನೆನ ಕೈಯಲ್ಲಿ ಮುಟ್ಟಿ ಕೇಳ್ತಾನೆ ಕ್ವಶನ್ ಪೀಟರ್. ಆಗ ಒಂದು ಭತ್ತದ ತೆನೆನ ಕಿತ್ಕೊಂಡ್ಬಿಟ್ಟು, ತಗೋ ಇದನ್ನು ಬಿಡಿಸ್ ನೋಡು ಅಂತ ಹೇಳಿ ಗುರುಗಳು ಹೇಳ್ತಾರೆ, ಟೀಚರ್ ಹೇಳ್ತಾರೆ. ಅಷ್ಟೊತ್ತಿಗೆ ಶೀಲಾ ಅನ್ನೋ ಹುಡುಗಿ ತಾನೂ ಒಂದು ತೆನೆ ಕೀಳೋಣ ಅಂತ ಹೇಳಿ ಬಗ್ತಾಳೆ. ಆ ಟೈಮಲ್ಲಿ ಒಂದು ಕಪ್ಪೆ ಛಂಗ್ ಅಂತ ಹಾರುತ್ತೆ. ಆ ಕಪ್ಪೆ ಛಂಗ್ ಅಂತ ಹಾರಿದ್ದಕ್ಕೆ ಒಂದು ಹಾವು ಸರ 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 ಹರಿದು ಹೋಗ್ಬಿಡುತ್ತೆ. ಮಕ್ಕಳಿಗೆಲ್ಲ ಹೆದರಿಕೆ ಆಗ್ಬಿಡುತ್ತೆ. ಅವರು ಹಿಂದೆ ನೆಗೆದ್ಬಿಡ್ತಾರೆ, ಏನಪ್ಪ ಇದು ಹಾವು ಬಂತು ಅಂತ. ಆಗ ಟೀಚರ್ ಏನು ಹೇಳ್ತಾರೆ, ಮಕ್ಕಳೇ ಹೆದರಬೇಡಿ, ಆ ಹಾವು ನಮಗೇನು ಮಾಡಲ್ಲ. ಹಾವು, ಕಪ್ಪೆ, ಕೀಟ ಇನ್ಸೆಕ್ಟ್ಸು, ಹಕ್ಕಿಗಳು ಬರ್ಡ್ಸು, ಮೊಲ, ಹಂದಿ, ಮುಂಗ್ಸಿ ಇದೆಲ್ಲ ಪ್ರಾಣಿಗಳು ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಇದ್ದೇ ಇರುತ್ತೆ ಅಂತ ಹೇಳ್ತಾರೆ. ಮಕ್ಕಳು ಹೀಗೆ ಮಾತಾಡಿಕೊಂಡು ಗದ್ದೆಯ ಬದುವಿನಲ್ಲಿರುವ ನಡ್ಕೊಂಡು ಹೋಗ್ತಾರೆ. ಬದು ಅಂತ ಹೇಳಿದ್ರೆ ಮಕ್ಕಳೇ ಮಣ್ಣನ್ನೇ ಹೈಟ್ ಮಾಡಿರ್ತಾರೆ. ಅದನ್ನು ದಾಟ್ಬಿಟ್ಟು ಅಡಿಕೆ ತೋಟಕ್ಕೆ ಬರ್ತಾರೆ. ಗದ್ದೆ ಮುಗಿಸ್ಕೊಂಡೀಗ ಅಡಿಕೆ ತೋಟಕ್ಕೆ ಹೋಗ್ತಾರೆ. ತೋಟದ ನಡುವೆ ಒಂದು ಹಣ್ಣು ಬಿದ್ದಿರುತ್ತೆ. ಅದನ್ನು ಮೇರಿ ಅನ್ನೋ ಹುಡುಗಿ ಎತ್ಕೊಳ್ತಾಳೆ. ಹೆಕ್ಕಿ, ಓ ಇಲ್ಲಿ ನೋಡಿ ಸೌತೆಕಾಯಿ ಅಂತ ಕುಕ್ಕೊಳ್ತಾಳೆ. ಇಲ್ಲಿ ನೋಡಿ ಎಲ್ಲರೂ ಸೌತೆಕಾಯಿ ಅಂತ ಕುಕ್ತಾಳೆ. ಆಗ ರಫೀಕ್ ಅಂತ ಒಬ್ಬ ಹುಡುಗ ಏನು ಹೇಳ್ತಾನೆ, ಅಲ್ಲ ಅಲ್ಲ ಅದು ಹೀರೆಕಾಯಿ ಅಂತಾನೆ. ಟೀಚರ್ ಏನು ಹೇಳ್ತಾರೆ, ಎರಡೂ ಅಲ್ಲ, ಅದು ಕೋಕೋ ಹಣ್ಣು, ಇದನ್ನು ಚಾಕ್ಲೇಟ್ ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಯಾವುದೋ ಪ್ರಾಣಿ ಅದನ್ನು ಕಿತ್ತು ಹಾಕಿದೆ, I think ಇದು ಬಹುಶಃ ಇದು ಅಳಿಲ ಇರಬೇಕು ಅಂತ ಟೀಚರ್ ಹೇಳ್ತಾರೆ. ಅಷ್ಟರಲ್ಲಿ ಅಜ್ಜಿ ತೋಟದಲ್ಲಿ ಏನೋ ಮಾಡ್ತಿರೋದು ಮಕ್ಳಿಗೆ ಕಾಣಿಸ್ಬಿಡುತ್ತೆ. ಸೊ ಮಕ್ಕಳೆಲ್ಲ ಅಜ್ಜಿ ಹತ್ರ ಜೋರಾಗಿ ಓಡೋಗಕ್ಕೆ ನೋಡ್ತಾರೆ. ಆಗ ಅಜ್ಜಿ ಏನು ಹೇಳ್ತಾರೆ, ನಿಧಾನವಾಗಿ ಬನ್ನಿ, ಮುಳ್ಳಿದೆ ಅಂತ, ಮುಳ್ಳುಗಳಿರ್ಬೋದು ಅಂತ ಹೇಳಿ ಮಕ್ಕಳಿಗೆಲ್ಲ ಅವೇರ್ ಮಾಡ್ತಾರೆ, ನಿಧಾನಕ್ಕೆ ಬನ್ನಿ ಅಂತ. ಆವಾಗ ಮಕ್ಕಳೆಲ್ಲ ನೋಡಿಬಿಟ್ಟು ಮಹೇಶ ಏನು ಮಾಡ್ತಾನೆ, ಇದೇನಿದು ಇಷ್ಟೊಂದು ಗುಂಡಿ ತೋಡಿದ್ದೀರಾ ಅಂತ ಅಜ್ಜಿ ಕೇಳ್ತಾನೆ. ಆಗ ಅಜ್ಜಿ ಹೇಳ್ತಾಳೆ, ನೀವೆಲ್ಲ ನಿಮ್ಮ ಕೈಯಾರೆ ಒಂದೊಂದು ಹಣ್ಣಿನ ಗಿಡ ಇದರಲ್ಲಿ ನೆಡಬೇಕು ಅಂತ ಹೇಳ್ತಾಳೆ ಅಜ್ಜಿ. ಆಗ ಅಲ್ಲೊಬ್ಳು ಅಶ್ವಿನಿ ಅಂತ ಹುಡುಗಿ ಇರ್ತಾಳೆ. ಅವಳು ಏನು ಹೇಳ್ತಾಳೆ, ಬೇಡಪ್ಪ ನನ್ನ ಕೈ ಕೊಳೆ ಆಗುತ್ತೆ, ನಮ್ಮ ಅಮ್ಮ ಬೈತಾರೆ ಅಂತ ಹೇಳ್ತಾಳೆ. ಆಗ ಅವನ ಮಾತು ಕೇಳಿಬಿಟ್ಟು ಮೊಹಮ್ಮದ್ ಅನ್ನೋನು ಚೊಕ್ಕ ಚಿಕ್ಕಮ್ಮ ಬಾರೆ ಅಂತ ತಮಾಷೆ ಮಾಡ್ತಾನೆ. ಮಾಡ್ಕೊಂಡು ಏನು ಹೇಳ್ತಾನೆ, ಕೈ ಕೆಸರಾದ್ರೇ ಬಾಯಿ ಮೊಸರು ಅಂತ ಹೇಳ್ಕೊಂಡು ಒಂದು ಗಿಡ ನೆಡ ಶುರು ಮಾಡ್ತಾರೆ. ಯಾರು? ಮಹಮ್ಮದ್ದು. ಅದನ್ನೆಲ್ಲ ನೋಡಿಬಿಟ್ಟು ಬೇರೆ ಮಕ್ಕಳೆಲ್ಲ ಒಂದೊಂದು ಗಿಡ ನೆಡ್ತಾರೆ. ಎಲ್ಲ ಮಕ್ಕಳು ಕೈ ತೊಳ್ಕೊಂಡು ಅಜ್ಜಿ ಕೆಲವು ಹಣ್ಣುಗಳನ್ನು ಕೊಡ್ತಾರೆ ತಿನ್ನಲಿಕ್ಕೆ. ಅದನ್ನೆಲ್ಲ ತಿಂದು ಮಕ್ಕಳು ಆರಾಮಾಗಿ ತೋಟದಲ್ಲೆಲ್ಲ ಸುತ್ತಾಡ್ತಾರೆ. ತೋಟದಲ್ಲೆಲ್ಲ ಸುತ್ತಾಡಿಕೊಂಡು ಬಾಳೆ ಮರ, ಅಡಿಕೆ, ತೆಂಗು, ಕಾಳುಮೆಣಸು, ಕಾಫಿ, ಏಲಕ್ಕಿ ಎಲ್ಲ ಗಿಡಗಳನ್ನು ನೋಡ್ತಾರೆ.
ಇದ್ದಕ್ಕಿದ್ದಂಗೆ ಅಜ್ಜಿ ಹಾವಿನ ಮರಿ ಅಂತ ಶೀಲಾ ಕಿರ್ಚ್ಕೊಳ್ತಾಳೆ. ಆಗ ಅದು ಹಾವಲ್ಲ, ಎರೆಹುಳು, ಇದನ್ನು ರೈತನ್ ಮಿತ್ರ ಅಂತ ಕರೀತಾರೆ, ಇದ್ರ ಸಹಾಯದಿಂದ ಎರೆಗೊಬ್ಬರ ತಯಾರಿಸ್ತಾರೆ ಅಂತ ಗುರುಗಳು ಹೇಳ್ತಾರೆ. ಆಗ ಅಜ್ಜಿ ಏನು ಹೇಳ್ತಾರೆ, ನಾನು ರಾಸಾಯನಿಕ ಗೊಬ್ಬರ ಬಳಸೋದಿಲ್ಲ, ಎರೆಗೊಬ್ಬರ, ಹಟ್ಟಿ ಗೊಬ್ಬರ, ಕೋಳಿ ಗೊಬ್ಬರ ಮೊದಲಾದ ಸಾವಯವ ಗೊಬ್ಬರ ಬಳಸಿ ಉತ್ತಮ ಬೆಳೆಯನ್ನು ಬೆಳಿತೇವೆ ಅಂತ ಹೇಳ್ತಾರೆ ಅಜ್ಜಿ. ಅಂದರೆ ಕೆಮಿಕಲ್ಸ್ ಯಾವುದು ನಾನು ಯೂಸ್ ಮಾಡಲ್ಲ ಈ ಬೆಳೆಗಳಿಗೆ, ನಮ್ಮ ಸುತ್ತಮುತ್ತ ಇರೋ ಸಾವಯವ ಗೊಬ್ಬರವನ್ನೇ ನಾನು ಯೂಸ್ ಮಾಡ್ತೀನಿ ಅಂತ ಹೇಳ್ತಾರೆ. ಅಂದರೆ ಅಜ್ಜಿ ಇಲ್ಲಿರೋ ಯಾವ ಪ್ಲ್ಯಾಂಟ್ಸಿಗೂ ಕೆಮಿಕಲ್ಸ್ ಹಾಕೋದಿಲ್ಲಂತೆ, ಆ ಸುತ್ತಮುತ್ತ ಇರೋ ರಾಸಾಯನಿಕ ಇದು ಸಾವಯವ ಗೊಬ್ಬರನೇ ನಾನು ಹಾಕ್ತೀನಿ, ನ್ಯಾಚುರಲ್ ಗೊಬ್ಬರನೇ ಹಾಕ್ತೀನಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ಶರಣಪ್ಪ ಅನ್ನೋ ಹುಡುಗ ಬಹಳ ಕ್ಯೂರಿಯಾಸಿಟಿಯಿಂದ ಕೇಳಿಸ್ಕೊಳ್ತಾ ಇರ್ತಾನೆ. ಅವನವ್ರ ಸರಿಗೆ ಹೇಳ್ತಾನೆ, ಸರ್ ನಮ್ಮೂರು ಬಳ್ಳಾರಿ ಸರ್, ಅಲ್ಲಿ ನಾವು ಈ ಥರ ಬೆಳೆ ಎಲ್ಲ ಬೆಳೆಯಲ್ಲ, ಜೋಳ, ಮೆಣಸು, ಶೇಂಗಾ, ತೊಗರಿ ಈ ಥರ ಬೆಳೆ ಬೆಳಿತೀವಿ ಅಂತ ಹೇಳ್ತಾನೆ. ಆಗ ಟೀಚರ್ ಏನು ಹೇಳ್ತಾರೆ, ಹೌದು, ಮಣ್ಣಿನ ಗುಣ ಮತ್ತು ಹವಾಮಾನಕ್ಕನುಗುಣವಾಗಿ ಬೇರೆ ಬೇರೆ ಬೆಳೆ ಬೆಳೀತಾರೆ. ಹವಾಮಾನ ಅಂದರೆ ಸುತ್ತಮುತ್ತ ಇರೋ ವಾತಾವರಣ, ಆಮೇಲೆ ಮಣ್ಣಿನ ಗುಣ, ಇದನ್ನು ಪರೀಕ್ಷೆ ಮಾಡಿಬಿಟ್ಟು ಅದಕ್ಕೆ ತಕ್ಕನಾಗಿರೋ ಬೆಳೆಗಳನ್ನು ಬೆಳೀತಾರೆ ಅಂತ ಹೇಳ್ತಾರೆ. ನಮ್ಮ ಊರು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿದೆ. ಇದು ಅಜ್ಜಿ ಹೇಳೋದು. ನಮ್ಮೂರು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿದೆ, ಬೆಟ್ಟ ಗುಡ್ಡ ಮರಗಳಿಂದ ಕೂಡಿದ ಪ್ರದೇಶ ಆಗಿದೆ. ಇಲ್ಲಿ ಹೇರಳವಾಗಿ ಮಳೆ ಬೀಳುತ್ತೆ, ಇಲ್ಲಿ ಭಾಳ ಮಳೆ ಬೀಳುತ್ತೆ, ನಮ್ಗೆ ಮಳೆಗೇನು ತೊಂದರೆ ಇಲ್ಲ. ಅದಕ್ಕೆ ಜಾಸ್ತಿ ನೀರು ಬೇಕಾಗೋ ಬೆಳೆಗಳನ್ನು ನಾವು ಬೆಳಿತೀವಿ. ಯಾವ ಬೆಳೆಗೆ ಜಾಸ್ತಿ ನೀರು ಬೇಕಾಗುತ್ತೋ ಆ ಥರ ಬೆಳೆಗಳನ್ನು ನಾವು ಬೆಳಿಬೋದು. ನಿಮ್ಮೂರಿನ ಕಡೆ ಮಳೆ ಕಡಿಮೆ ಬೀಳುತ್ತೆ, ಹಾಗಾಗಿ ಆ ಬೆಳೆಗಳನ್ನು ಬೆಳೀತಾರೆ ಅಂತ ಅಜ್ಜಿ ಹೇಳ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ಮನೆಗೆ ಮಕ್ಕಳಿಗೋಸ್ಕರ ಅಡುಗೆ ರೆಡಿಯಾಗಿರುತ್ತೆ. ಆಗ ಕೈಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಬನ್ನಿ ಅಂತ ಅಜ್ಜಿ ಕರೀತಾರೆ. ಮಕ್ಕಳು ಅಜ್ಜಿ ಜೊತೆ ಊಟಕ್ಕೆ ಹೊರಡ್ತಾರೆ. ಅಜ್ಜಿ ಮನೆ ಅಂಗಳದಲ್ಲಿ ಯಂತ್ರ ಇರುತ್ತೆ. ಯಂತ್ರ ಅಂದರೆ ಒಂದು ಮಷೀನ್ ಇರುತ್ತೆ. ಅದನ್ನು ನೋಡ್ಬಿಟ್ಟು ಶೀಲಾ ಏನು ಹೇಳ್ತಾಳೆ, ಇದೇನಿದು ಗುರುಗಳೇ ಅಂತ ಕೇಳ್ತಾಳೆ. ಆಗ ಟೀಚರ್ ಹೇಳ್ತಾರೆ, ಇದು ಗದ್ದೆ ಉಳುವ ಯಂತ್ರ, ಗದ್ದೆಯನ್ನು ಉಳ್ಳಿಕ್ಕೆ ಬಳಸೋ ಯಂತ್ರ ಇದು. ಹಿಂದೆ ಅಂದರೆ ಮೊದಲು ಇದಿಲ್ದಲ್ಲೇ ಇದ್ದಾಗ ನೇಗಿಲು, ನೊಗ, ಎತ್ತು, ಕೋಣ ಇದನ್ನೆಲ್ಲ ಯೂಸ್ ಮಾಡ್ತಾಯಿದ್ರು ಹೊಲ ಉಳ್ಳಿಕ್ಕೆ. ಆದರೆ ಇದು ಈಗ ಹೊಸದಾಗಿ ಮಷೀನ್ಸ್ ಬಂದಿದೆ ಅಂತ ಟೀಚರ್ ಹೇಳ್ತಾರೆ. ಅದಾದಮೇಲೆ ಎಲ್ಲರೂ ಟೇಸ್ಟಿ ಟೇಸ್ಟಿಯಾಗಿರೋ ಊಟ ಮುಗಿಸ್ಕೊಂಡು ಕೈ ತೊಳ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಅಶ್ವಿನಿ ಹೇಳ್ತಾಳೆ, ಇಲ್ಲಿ ನೋಡಿ, ಇಲ್ಲೂ ಸಣ್ಣ ಸಣ್ಣ ಗುಂಡಿಗಳಿವೆ ಅಂತ ಹೇಳ್ತಾಳೆ ಅಶ್ವಿನಿ. ಅಶ್ವಿನಿಗೆ ಸಣ್ಣ ಸಣ್ಣ ಗುಂಡಿಗಳು ಕಾಣಿಸುತ್ತೆ. ಆಗ ಇವು ಇಂಗು ಗುಂಡಿಗಳು. ಇಂಗು ಗುಂಡಿ ಅಂದರೆ ಏನು? ಈ ಗುಂಡಿಗಳ ಮೂಲಕ ಮಳೆ ನೀರನ್ನು ಇಂಗಿಸ್ತಾರೆ. ಜಾಸ್ತಿ ಮಳೆ ಬಂದಾಗ ಮಳೆ ನೀರು ಹರಿದೋಗುತ್ತಲ್ವಾ, ಆ ಹರಿಯೋ ನೀರನ್ನು ಈ ಗುಂಡಿಗಳೇನು ಮಾಡುತ್ತೆ? ಹಿಡಿದಿಟ್ಕೊಂಡ್ಬಿಡುತ್ತೆ. ಹಿಡಿದಿಟ್ಕೊಂಡು ನೆಲಕ್ಕೆ ಆ ನೀರನ್ನು ನಿಧಾನಕ್ಕೆ ಪಾಸ್ ಮಾಡ್ತಾ ಹೋಗುತ್ತೆ. ಅವಾಗೇನಾಗುತ್ತೆ? ನೆಲದಲ್ಲಿರೋ ನೀರು ಜಾಸ್ತಿ ಆಗುತ್ತೆ. ಆ ನೀರಿಗೆ ಏನು ಹೇಳ್ತಾರೆ? ಅಂತರ್ಜಲ ಅಂತಾರೆ. ಇದರಿಂದನೇ ನಮ್ಮ ಬಾವಿಯಲ್ಲಿ ನೀರು ಯಾವತ್ತೂ ಕಡಿಮೆ ಆಗಲ್ಲ ಅಂತ ಅಜ್ಜಿ ಹೇಳ್ತಾರೆ. ನೋಡಿ, ಈ ಇಂಗು ಗುಂಡಿಗಳು ಮಾಡಿದೀವಲ್ಲ, ಇದರಲ್ಲೆಲ್ಲ ಮಳೆ ನೀರೆಲ್ಲ ನಿಂತ್ಕೊಂಡು ನಿಧಾನಕ್ಕೆ ಭೂಮಿಗೆ ಬಿಡ್ತಾ ಬರುತ್ತೆ. ಹಾಗಾಗಿ ನಮ್ಮ ಬಾವಿ ಯಾವತ್ತೂ ಒಣಗಲ್ಲ ಅಂತ ಹೇಳ್ತಾರೆ. ಅಂದರೆ ಒಣಗಲ್ಲ, ನೀರು ಕಮ್ಮಿನೂ ಆಗಲ್ಲ ಅಂತ. ಮಕ್ಕಳೇ, ಟೀಚರ್ ಏನು ಹೇಳ್ತಾರೆ, ನಾವು ಕೊಯ್ಲು ಮತ್ತು ಅಂತರ್ಜಲದ ಬಗ್ಗೆ ತರಗತಿಯಲ್ಲಿ ಚರ್ಚಿಸೋಣ. ಕೊಯ್ಲು ಮತ್ತು ಅಂತರ್ಜಲದ ಬಗ್ಗೆ ಸ್ಕೂಲಲ್ಲಿ ಡಿಸ್ಕಸ್ ಮಾಡೋಣ. ಈಗ ಅಜ್ಜಿಗೆ thanks ಹೇಳಿ ಹೊರಡೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಜ್ಜಿ ಏನು ಮಾಡ್ತಾರೆ, ಎಲ್ಲ ಮಕ್ಕಳಿಗೂ ಗೋಡಂಬಿ ಕೊಡ್ತಾರೆ. ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಗೋಡಂಬಿ ತಿನ್ಕೊಂಡು ಶಾಲೆ ಕಡೆ ಹೋಗ್ತಾರೆ. ಈಗ ನೆಕ್ಸ್ಟು ಇಲ್ಲಿ ನೋಡಿ, ರೈತ ನಮ್ಮೆಲ್ಲರ ಅನ್ನದಾತ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಪದಗಳ ಅರ್ಥ. ಧನ್ಯವಾದ, thanks ಅಂದರೆ ಕೃತಜ್ಞತೆ ಅರ್ಪಿಸುವುದು, ಚರ್ಚಿಸು, ಡಿಸ್ಕಸ್ ಮಾಡೋದು, ವಾದ ಮಾಡು ಅಥವಾ ಚರ್ಚೆ ಮಾಡು, ವಿಶಾಲ, ವಿಸ್ತಾರ, ಪ್ರಕೃತಿ, ನಿಸರ್ಗ, ವಿಧಾನ, ರೀತಿ, ಮಾರ್ಗ, ಹೆಕ್ಕು, ಆರಿಸು, ಬಹುಶಃ, ಬಹುತೇಕ, ಬಹಳ ಮಟ್ಟಿಗೆ, ಹಬ್ಬು, ಹರಡು, ವ್ಯಾಪಿಸು, ತೋಡು, ಕಾಲುವೆ. ಮಕ್ಕಳೇ, ಇದನ್ನೆಲ್ಲ ಕ್ಲೀನಾಗಿ ಓದಿ ತಿಳ್ಕೊಳ್ಳಿ. ಒಂದೊಂದು ಸರಿ ಬರೆದು ಕಲಿತ್ರೆ ಒಳ್ಳೆಯದು. ಟಿಪ್ಪಣಿ. ಮಲೆನಾಡು ಅಂದರೆ ಏನು? ಪಶ್ಚಿಮ ಘಟ್ಟಗಳಿಂದ ಕೂಡಿದ ಕರ್ನಾಟಕದ ಭೂಭಾಗ. ಪೈರು, ತೆನೆ ಕೊಡುವ ಬೆಳೆ. ನೊಗೆ, ನೇಗಿಲನ್ನು ಎಳೆಯಲು ಎತ್ತಿನ ಕತ್ತಿನ ಮೇಲೆ ಇಡುವ ಉದ್ದವಾದ ಮರದ ದಿಂಡು. ಈಗ ನೆಕ್ಸ್ಟ್, ನೇಗಿಲು, ಭೂಮಿಯನ್ನು ಉಳುವ ಸಾಧನ. ಯಂತ್ರ ಅಂದರೆ ಮಷಿನ್ ತಾನೆ, ಇದಕ್ಕೇನಂತಾರೆ? ಕೆಲಸ ಮಾಡುವ ಸಾಧನ. ಸೂಕ್ಷ್ಮ, ಅತ್ಯಂತ ಚಿಕ್ಕದಾಗಿರುವಂತಹುದು. ತೋಟಗಾರಿಕೆ, ತೋಟವನ್ನು ಬೆಳೆಸುವುದು. ಅಂತರ್ಜಲ, ಭೂಮಿಯ ಒಳಗಿನ ನೀರು. ಬದು, ಹೊಲ ಗದ್ದೆಗಳ ಅಂಚಿನಲ್ಲಿ ರಚಿಸಿದ ಮಣ್ಣಿನ ದಂಡೆ. ಹೊಂಡ, ನೀರು ತುಂಬಿದ ತಗ್ಗು ಪ್ರದೇಶ. ಅರ್ಥ ಮಾಡಿಕೊಂಡ್ರೆ ಯಾವುದು ಕಷ್ಟ ಆಗಲ್ಲ. ಇಮ್ಯಾಜಿನ್ ಮಾಡ್ಕೋಬೇಕು, ಬೇಗ ಬೇಗ ಅರ್ಥ ಆಗುತ್ತೆ. ಈಗ ಕ್ವಶನ್ ಆನ್ಸರ್.
ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಕ್ಕಳು ಎಲ್ಲಿಗೆ ಹೊರಸಂಚಾರ ಹೊರಟರು? ಎಲ್ಲಿಗೆ ಹೊರಟರು ಮಕ್ಕಳೆಲ್ಲ? ಮಕ್ಕಳು ಕಿಶೋರನ ಅಜ್ಜಿಯ ತೋಟಕ್ಕೆ ಹೊರಸಂಚಾರ ಹೊರಟರು. ಎರಡನೇ ಕ್ವಶನ್, ಸಾಮಾನ್ಯವಾಗಿ ಹೊಲವನ್ನು ಯಾವುದರಿಂದ ಉಳುತ್ತಾರೆ? ಯಾವುದರಿಂದ ಉಳುತ್ತಾರೆ? ಸಾಮಾನ್ಯವಾಗಿ ಹೊಲವನ್ನು ನೇಗಿಲು, ನೊಗ, ಎತ್ತು, ಕೋಣ ಬಳಸಿ ಉಳುತ್ತಾರೆ. 3. ಎರೆ ಗೊಬ್ಬರವನ್ನು ಯಾವುದರಿಂದ ತಯಾರಿಸುತ್ತಾರೆ? ಕ್ವಶನಲ್ಲೇ ಆನ್ಸರ್ ಇದೆ. ಎರೆ ಗೊಬ್ಬರವನ್ನು ಎರೆಹುಳುವಿನ ಸಹಾಯದಿಂದ ತಯಾರಿಸುತ್ತಾರೆ. 4. ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಅಜ್ಜಿ ತೋಟದಲ್ಲಿದು. ಉತ್ತರ, ತೋಟದಲ್ಲಿ ಹೆಚ್ಚಾಗಿ ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದರು. 5. ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಯಾವ ಯಂತ್ರವನ್ನು ನೋಡಿದಳು? ಶೀಲಾ ಅಜ್ಜಿ ಮನೆಯ ಅಂಗಳದಲ್ಲಿ ಗದ್ದೆ ಉಳುವ ಯಂತ್ರವನ್ನು ನೋಡಿದಳು. ಸೆಕೆಂಡ್ ಮೆನು, 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ಒಂದನೇ ಪ್ರಶ್ನೆ, ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳಿದ್ದವು? ನೆನ್ಪು ಮಾಡ್ಕೊಳ್ಳಿ. ಅಜ್ಜಿಯ ತೋಟದಲ್ಲಿ ಬಾಳೆ, ಅಡಿಕೆ, ತೆಂಗು, ಕಾಳುಮೆಣಸು, ಕಾಫಿ ಮೊದಲಾದ ಗಿಡಗಳಿದ್ದವು. ಎರಡನೇದು, ಉಳುಮೆಯ ಬಗ್ಗೆ ಗುರುಗಳು ನೀಡಿದ ವಿವರಣೆ ಏನು? ಉಳುಮೆ ಬಗ್ಗೆ ಏನು ಹೇಳಿದ್ರು ಟೀಚರು? ಹಿಂದೆ ನೇಗಿಲು, ನೊಗ, ಎತ್ತು, ಕೋಣ ಬಳಸಿ ಹೊಲ ಉಳುತ್ತಿದ್ದರು. ಆದರೆ ಈಗ ಹೊಸ ಸಾಧನಗಳನ್ನು ಬಳಸಿ ಹೊಲ ಉಳುತ್ತಾರೆ ಎಂದು ಗುರುಗಳು ಉಳುಮೆಯ ಬಗ್ಗೆ ವಿವರಣೆ ನೀಡಿದರು. 3. ಇಂಗುಗುಂಡಿಯ ಪ್ರಯೋಜನಗಳೇನು? ಇಂಗುಗುಂಡಿಗಳಲ್ಲಿ ಮಳೆಯ ನೀರನ್ನು ಇಂಗಿಸುತ್ತಾರೆ. ಇದರಿಂದ ಅಂತರ್ಜಲ ಹೆಚ್ಚುತ್ತದೆ ಮತ್ತು ಬಾವಿಯಲ್ಲಿ ನೀರು ಎಂದೂ ಇಂಗುವುದಿಲ್ಲ. ಈಗ ಈ ಥರ್ಡ್ ಮೆನು, ವಾಕ್ಯದಲ್ಲಿ ಬಿಟ್ಟಿರುವ ಸ್ಥಳಕ್ಕೆ ಸರಿಯಾದ ಪದ ತುಂಬಿ. ಡ್ಯಾಶಸ್. ಕಿಶೋರನ ಅಜ್ಜಿಯ ಮನೆ ಡ್ಯಾಶ್ ತಪ್ಪಲಿನಲ್ಲಿದೆ. ಬೆಟ್ಟದ ತಪ್ಪಲಿನಲ್ಲಿದೆ. ಎರಡನೇದು, ಮನೆಯ ಹಿಂದಿನ ಗುಡ್ಡದಲ್ಲಿ ಡ್ಯಾಶ್ ತೋಟಗಳಿವೆ. ಗೇರು ತೋಟಗಳಿವೆ. ಮಳೆಯ ನೀರನ್ನು ಡ್ಯಾಶ್ ಮೂಲಕ ಇಂಗಿಸುತ್ತಾರೆ. ಇಂಗು ಗುಂಡಿಗಳ ಮೂಲಕ.
ನಾಲ್ಕನೇದು, ಅಜ್ಜಿ ಎಲ್ಲರಿಗೂ ಏನು ಹಂಚಿದ್ರು? ಗೋಡಂಬಿ. ಎಲ್ಲರಿಗೂ ಗೋಡಂಬಿ ಹಂಚಿದ್ರು. ಹೊಂದಿಸಿ ಬರೆಯಿರಿ. ಇದಕ್ಕೆ ಲೈನ್ ಹಾಕಬೇಕು. ಎರೆಹುಳ, ಹೀರೆಕಾಯಿ, ಭತ್ತ, ಚಾಕ್ಲೇಟ್, ರೈತನ ಮಿತ್ರ, ಅಂತರ್ಜಲ, ಸಾವಯವ ಗೊಬ್ಬರ. ಎರೆಹುಳ ಏನಂತಾರೆ? ರೈತನ ಮಿತ್ರ. ಕೋಕೋ, ಚಾಕ್ಲೇಟ್, ತೆನೆ, ಭತ್ತ, ಭತ್ತಕ್ಕೆ ತೆನೆ ಇರುತ್ತೆ. ಮಳೆ ಕೊಯ್ಲು, ಅಂತರ್ಜಲ, ಹಟ್ಟಿ ಗೊಬ್ಬರ, ಸಾವಯವ ಗೊಬ್ಬರ. ನೆಕ್ಸ್ಟು ಭಾಷಾ ಚಟುವಟಿಕೆ. ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ಮಾಡಿ. ಕಿರುಚು, ಹೊಲದಲ್ಲಿ ಹಾವು ನೋಡಿ ನಾನು ಕಿರುಚಿದೆ. ನೀವ್ಯಾವುದಾದ್ರೂ ಬರಿಬೋದು. ಹೊರ ಸಂಚಾರ, ಪಿಕ್ನಿಕ್. ನಾವು ಶಾಲೆಯಿಂದ ಜೋಗಕ್ಕೆ ಹೊರ ಸಂಚಾರ ಹೊರಟೆವು. ನೀವೆಲ್ಲಾದರೂ ರೀಸೆಂಟಾಗಿ ಹೋಗಿದ್ರೆ ಅದನ್ನು ಬರೀರಿ. ಆರೈಕೆ, ಮಕ್ಕಳಿಗೆ ಆರೈಕೆ ಅವಶ್ಯಕ. ಹುಲುಸಾಗಿ, ಹುಲುಸಾಗಿ ಅಂದರೆ ಸೊಂಪಾಗಿ ಅಂತ. ಸಾವಯವ ಗೊಬ್ಬರ ಬಳಸಿದರೆ ಹುಲುಸಾಗಿ ಬೆಳೆ ಬೆಳೆಯುತ್ತದೆ. ನೆಕ್ಸ್ಟ್, ಆ ಗುಂಪಿಗೆ ಸೇರದ ಪದ ಆರಿಸಿ ಬರೆಯಿರಿ. ಇದರಲ್ಲಿ ಯಾವುದು ಈ ಗುಂಪಿಗೆ ಸೇರಲ್ಲ, ಅದರಲ್ಲಿ ಒಂದು ತೆಗಿಬೇಕಂತೆ. ಇಲ್ಲಿ ನೋಡಿ, ತೆಂಗು, ಅಡಿಕೆ, ಬಾಳೆ, ಭತ್ತ ಇದೆ ನೋಡಿ. ತೆಂಗು, ಅಡಿಕೆ, ಬಾಳೆ ಇದೆಲ್ಲ ದೊಡ್ಡ ದೊಡ್ಡ ಟ್ರೀಸ್ ಇದು. ಬಟ್ ಇದು ಭತ್ತ ಚಿಕ್ಕದು, ತೆನೆ ಕೊಡೋ ಅಂಥದ್ದು. ಸೊ ಭತ್ತ ಯೋಚನೆ ಮಾಡಿ ಮಾಡಿದ್ರೆ ಬರುತ್ತೆ. ಮೊಲ, ಹಂದಿ, ಮುಂಗುಸಿ, ಚಿಟ್ಟೆ. ಇದೆಲ್ಲ ಈ ಪಾಠದಲ್ಲಿ ಮೊಲ, ಹಂದಿ, ಮುಂಗುಸಿ ಮೆನ್ಷನ್ ಮಾಡಿದ್ದಾರೆ, ಬಟ್ ಚಿಟ್ಟೆ ಮೆನ್ಷನ್ ಆಗಿಲ್ಲ. ಇದೆಲ್ಲ ಪ್ರಾಣಿಗಳು, ಇದು ಚಿಟ್ಟೆ. ಈ ಥರನೂ ಅನ್ಕೋಬೋದು ನೀವು. ಚಿಟ್ಟೆ ತೆಗೀರಿ. ಈಗ ಸೀಬೆಕಾಯಿ, ಸಪೋಟ, ಅನಾನಸ್, ಕೋಕೋ. ಇದರಲ್ಲಿ ಕೋಕೋ ತೆಗಿಬೇಕು. ಯಾಕೆ? ಸೀಬೆಕಾಯಿ, ಸಪೋಟ, ಅನಾನಸ್ಸು ಇದನ್ನು ಡೈರೆಕ್ಟ್ ತಿನ್ಬೋದು, ಕೋಕೋ ತಿನ್ಲಿಕ್ಕಾಗಲ್ಲ. ಹಾಗಾಗಿ ಕೋಕೋ ತೆಗೀರಿ. ಈಗ ಕೂಡಿಸಿ ಬರೆಯಿರಿ. ಉದಾಹರಣೆ, 1 ಪ್ಲಸ್ ಆದ ಒಂದಾದ. ಇಲ್ಲಿ ಪ್ಲಸ್ 1, ಇಲ್ಲೊಂದು. ಹೇರಳ ಪ್ಲಸ್ ಆಗಿ ಹೇರಳವಾಗಿ, ಹದ ಪ್ಲಸ್ ಆಗಿತ್ತು ಹದವ. ಬಳಕೆ ಚಟುವಟಿಕೆ. ಕೆಳಗಿನ ಮನೆಗಳಿಂದ ಅಕ್ಷರಗಳನ್ನು ಆರಿಸಿ ನೀರಿನ ಮೂಲಗಳನ್ನು ಕಂಡುಹಿಡಿಯಿರಿ. ನೋಡಿ ಮಕ್ಕಳೇ, ಇಲ್ಲಿ ಅಕ್ಷರಗಳಿವೆ. ಅದನ್ನು ನಾವು ನೀರಿನ ಮೂಲಗಳೇನೇನು ಅನ್ನೋದನ್ನು ಇಲ್ಲಿ ಹುಡುಕಿ ಕೆಳಗಡೆ ಬರಿತಾ ಹೋಗಬೇಕು. ನೋಡಿ, ಕೊಳ, ಕೊಳವೆ ಬಾವಿ, ಹೊಳೆ, ಸಮುದ್ರ, ಈ ಥರ ರೌಂಡ್ ಅಪ್ ಮಾಡ್ಕೊಂಡ್ಬಿಟ್ಟು ಸುರಂಗ ಅಂತ ಇದೆ, ಸುರಂಗ ಬೇಡ, ಹಾಗೆ ಸರೋವರ, ನದಿ, ಹಳ್ಳ, ಬಾವಿ, ಈ ಥರ ಹುಡುಕ್ರಿ. ಹುಡುಕಿ ಹುಡುಕಿ ರೌಂಡ್ ಅಪ್ ಮಾಡಿಕೊಂಡು ನಿಧಾನಕ್ಕೆ ಬರೀರಿ. ಮಳೆ, ಹಳ್ಳ, ಸಾಗರ, ತೊರೆ ಮತ್ತು ಕೆರೆ. ಓಕೆ, ಇದು ಮಾಡ್ತಾ ಹೋಗಿ ಬರುತ್ತೆ ನಿಮಗೆ. ನೆಕ್ಸ್ಟು ನಿಮ್ಮ ಶಾಲಾ ಕೈತೋಟದಲ್ಲಿ ಏನೇನು ಬೆಳೆಯಬೇಕು, ಹೇಗೆ ಬೆಳೆಯಬೇಕು ಎಂದು ತರಗತಿಯಲ್ಲಿ ಚರ್ಚಿಸಿ. ನಿಮ್ಮ ಸ್ಕೂಲ್ ಗಾರ್ಡನಲ್ಲಿ ಏನೇನು ಬೆಳಿಬೇಕು, ಹೇಗೆ ಬೆಳಿಬೇಕು ಅಂತ ಸ್ಕೂಲಲ್ಲಿ ಡಿಸ್ಕಸ್ ಮಾಡಿ. ಆಮೇಲೆ ನಿಮ್ಮ ತೀರ್ಮಾನನ ಕೆಳಗೆ ಬರೀರಿ ಅಂತ ಕೊಟ್ಟಿದ್ದಾರೆ. ನಮ್ಮ ಶಾಲೆಯ ಕೈತೋಟದಲ್ಲಿ ನೆರಳನ್ನು ಕೊಡುವ ಮರಗಳ ಸಸಿಗಳನ್ನು ನೆಡಬೇಕು. ನಂತರ ಕೆಲವು ಹೂವಿನ, ಹಣ್ಣಿನ ಮರ ಮತ್ತು ಗಿಡಗಳನ್ನು ಬೆಳೆಸಬೇಕು. ಕೈತೋಟದ ನಡುವೆ ಹಸಿರಾದ ಹುಲ್ಲನ್ನು ಬೆಳೆಸಿದರೆ ಚೆನ್ನಾಗಿರುತ್ತದೆ. ಈ ಎಲ್ಲ ಮರ ಗಿಡಗಳು ಒಣಗದಂತೆ ಕಾಲಕಾಲಕ್ಕೆ ನೀರು ಹಾಕಬೇಕು, ಆಗಾಗ ಸ್ವಚ್ಛಗೊಳಿಸಬೇಕು. ನೆಕ್ಸ್ಟ್, ನಿಮ್ಮ ಶಾಲೆಯಲ್ಲಿ ರೈತನೊಬ್ಬನನ್ನು ಸನ್ಮಾನಿಸುವ ಸಮಾರಂಭದ ಮುಖ್ಯ ಅತಿಥಿಯಾಗಿ ನೀನು ಮಾಡುವ ಭಾಷಣವನ್ನು ಇಲ್ಲಿ ಬರೆ. ಅನಂತರ ತರಗತಿಯಲ್ಲಿ ಶಿಕ್ಷಕರೆದುರು ಭಾಷಣ ಮಾಡು. ಹೆಂಗೆ? ಮಾನ್ಯ ಅಧ್ಯಕ್ಷರೇ, ಗುರು ಹಿರಿಯರೇ, ಪೋಷಕರೇ ಮತ್ತು ನನ್ನ ಸ್ನೇಹಿತರೇ, ರೈತ ನಮ್ಮ ನಾಡಿನ ಬೆನ್ನೆಲುಬಾಗಿದ್ದಾನೆ. ನಮ್ಮ ರೈತ ತಾನು ಬೆಳೆದ ಹಣ್ಣು, ಹಂಪಲು, ದವಸ ಧಾನ್ಯಗಳನ್ನು, ತರಕಾರಿ ಇತ್ಯಾದಿಗಳನ್ನು ಮಾರುಕಟ್ಟೆಗೆ ತಂದ ಮೇಲೆಯೇ ನಮ್ಮ ಮನೆ ಸೇರುವುದು. ರೈತನಿಲ್ಲದೆ ನಮ್ಮ ಜೀವನ ನಡೆಯುವುದೇ ಇಲ್ಲ. ಇಂಥ ರೈತನ ಬಗ್ಗೆ ನನಗೆ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟು, ಗೆಳೆಯರೊಂದಿಗೆ ಚರ್ಚಿಸಿ ಉತ್ತರಿಸಿ. ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿ. ಏನು, ನಿಮ್ಮ ಶಾಲೆಗೆ ಜಮೀನು ಕೊಟ್ಟರೆ ನೀವೇನು ಮಾಡ್ತೀರಾ? ನಿಮ್ಮ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿ, ನಿಮ್ಮ ಸ್ಕೂಲಿಗೆ ಯಾವುದಾದ್ರೂ ಜಮೀನು ಕೊಟ್ಟರೆ ಏನು ಮಾಡ್ತೀರಾ ಅಂತ. ನಮ್ಮ ಶಾಲೆಯ ಸುತ್ತ ದೊಡ್ಡ ದೊಡ್ಡ ಮರಗಳಾಗುವ ಸಸಿಗಳನ್ನು ನೆಡುತ್ತೇವೆ. ಈಗ ಸ್ಕೂಲ್ ದೊಡ್ಡ ಜಾಗ ಕೊಟ್ಟರೆ ಏನು ಮಾಡ್ತೀರಾ ನೀವು? ಸುತ್ತಮುತ್ತ ದೊಡ್ಡದಾಗಿ ಮರಗಳಾಗೋ ಸಸಿಗಳು ಹಾಕಬೇಕು. ನೆಕ್ಸ್ಟು, ಬಹಳ ಜಾಗವನ್ನು ಆಟದ ಮೈದಾನವಾಗಿ ಬಳಸುತ್ತೇವೆ. ಇನ್ನು ಅರ್ಧ ಜಾಗವನ್ನು ಕೈತೋಟವಾಗಿ ಮಾಡಲು ಉಪಯೋಗಿಸುತ್ತೇವೆ. ನೆಕ್ಸ್ಟು, ರೈತರು ಕೈ ಕೆಸರಾಗುತ್ತದೆ ಎಂದು ಸುಮ್ಮನೆ ಕುಳಿತರೆ ಏನಾಗಬಹುದು? ಏನಾಗುತ್ತೆ? ಕೈ ಕೆಸರಾಗುತ್ತದೆ ಎಂದು ರೈತ ಕುಳಿತರೆ ನಮ್ಮ ನಿಮ್ಮೆಲ್ಲರ ಬಾಳು ಹಸಿರಾಗಿರುವುದಿಲ್ಲ, ಕೆಸರಾಗುತ್ತದೆ. ಅನ್ನ ತಿನ್ನುವುದನ್ನು ಬಿಡಬೇಕಾಗುತ್ತದೆ. ಆದ್ದರಿಂದ ರೈತರಿಗೆ ಸಹಕರಿಸೋಣ ಮತ್ತು ಗೌರವಿಸೋಣ. ಈಗ ಆಟ ಆಡೋಣ ಬಾ ಅಂತೆ, ಅನುಕರಣೆ ಆಟ. ಸೂಚನೆ ಏನು ಸೂಚನೆ? ಶಿಕ್ಷಕರ ಜೊತೆ ಸೇರಿ ಕೆಳಗಿನ ಆಟ ಆಡಬೇಕಂತೆ. ಶಿಕ್ಷಕರ ಏನು ಹೇಳ್ತಾರೆ? ಕಾಗೆ ಹಾರುವುದು ನೋಡಿದ್ದೀರಾ ಅಂತ ಟೀಚರ್ ಹೇಳ್ದಾಗ ನೀವೇನು ಮಾಡಬೇಕು? ಒಂದು ಸರ್ಕಲ್ ಮಾಡಿಕೊಂಡು ಕಾ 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 ಅಂತ ರೆಕ್ಕೆ ಬಡ್ದು ನಟಿಸ್ಕೊಂಡು ವೃತ್ತಾಕಾರದಲ್ಲಿ ಸುತ್ತಬೇಕು ಕಾಗೆ ಥರ. ನೆಕ್ಸ್ಟ್ ಇನ್ನೊಂದು ಶಿಕ್ಷಕರು ಹೇಳ್ತಾರೆ, ಕಪ್ಪೆ ಕುಪ್ಪಳಿಸೋದನ್ನು ನೋಡಿದ್ದೀರಾ ಅಂದ ತಕ್ಷಣ ನೀವೇನು ಮಾಡಬೇಕು? ಕರ ಕರ ವಟ ವಟ ಅಂತ ಕುಪ್ಪಳಿಸ್ಕೊಂಡು ಸುತ್ತಬೇಕು. ನೆಕ್ಸ್ಟ್, ಗೂಬೆ ಕೂಗೋದು ಕೇಳಿದ್ದೀರಾ ಅಂದ ತಕ್ಷಣ ನೀವು ಗೂಬೆ ಥರ ಕೂಗ್ಕೊಂಡು ಸುತ್ತಬೇಕು. ಇದೇ ಥರ ಆಟ ಮುಂದುವರಿಸ್ರಿ. ಈಗ ಒಗಟು ಕೊಟ್ಟಿದ್ದಾರೆ ನೋಡಿ.
ಅಕ್ಕ ಅಕ್ಕ ಗಿಡ ನೋಡು, ಗಿಡದ ಮೇಲೆ ಕಾಯಿ ನೋಡು, ಕಾಯಿ ತಿಂದೋರು ಬಾಯಿ ನೋಡು. ಇಲ್ಲಿ ಕ್ಲೂನು ಕೊಟ್ಟಿದ್ದಾರೆ. ಹಲಸಿನಕಾಯಿ, ತೆಂಗಿನಕಾಯಿ, ಮಲ್ಲಿಗೆ, ಏಲಕ್ಕಿ. ಇದರಲ್ಲಿ ಯಾವುದು? ಹಲಸಿನ ಹಣ್ಣು. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ. ಇದು ಹಲಸಿನ ಹಣ್ಣು ಮುಗೀತೀಗ. ನೆಕ್ಸ್ಟ್ ತೆಂಗಿನಕಾಯ ಅಲ್ಲ, ಮಲ್ಲಿಗೆ ಅಲ್ಲ, ಏಲಕ್ಕಿ. ಸೊ ಏಲಕ್ಕಿ ರೈಟ್. ಈಗ ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದೆ. ಯಾವುದು? ತೆಂಗಿನಕಾಯಿ ಅಂತೂ ಅಲ್ಲ, ಮಲ್ಲಿಗೆ. ಹಸಿರು ಬಳ್ಳಿ ಇರುತ್ತೆ ಅದು, ಅದ್ರ ಮೇಲೆ ಹೂ ಬಿಟ್ಟರೆ ಮೊಸರು ಚೆಲ್ಲಿದ ಥರ ದೂರದಿಂದ ಕಾಣಿಸುತ್ತೆ. ನೆಕ್ಸ್ಟ್ ನಾಲ್ಕನೇದು, ಮಣ್ಣು ಕೊರೆದೆ ಕಲ್ಲು ಸಿಕ್ಕಿತು, ಕಲ್ಲು ಕೊರೆದೆ ಬೆಳ್ಳಿ ಸಿಕ್ಕಿತು, ಬೆಳ್ಳಿ ಕೊರೆದೆ ನೀರು. ಏನಿದು? ತೆಂಗಿನಕಾಯಿ. ಗುಡ್. ಓಕೆ, ಮತ್ತೇನು ಹೇಳಿದ್ದಾರೆ? ನೀವು ಸಸ್ಯಗಳಿಗೆ ಸಂಬಂಧಿಸಿದ ಇದೇ ಥರದ ಬೇರೆ ಬೇರೆ ಒಗಟನ್ನು ಸಂಗ್ರಹ ಮಾಡಿ ಟೀಚರ್ ಮುಂದೆ ಹೇಳಿ ಅಂತ ಹೇಳಿದ್ದಾರೆ. ಮಕ್ಕಳೇ, ನಿಮಗೆಲ್ಲ ನನ್ನ ಪಾಠ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಕಮೆಂಟ್ಸ್ಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಇದು ನನ್ನ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸಹಕಾರ ಆಗುತ್ತೆ. Thank you, ಧನ್ಯವಾದಗಳು.